ಸೊ lalbagh ನ ಐತಿಹಾಸಿಕ ಬಂಡೆ ಹಿಂಭಾಗದ ಪ್ರದೇಶದಲ್ಲಿ ಐದು ಎಕರೆ ಪ್ರದೇಶದಲ್ಲಿ ಆ, ಬಹಳಷ್ಟು ವಿಶೇಷವಾದಂತ ಆ, ಒಂದು ಅವಿನಾಶದ ಅಂಚಿನಲ್ಲಿರ್ತಕ್ಕಂಥ ಆ, ಪಶ್ಚಿಮ ಘಟ್ಟದ ಸಸ್ಯ ಪ್ರಭೇದಗಳನ್ನ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಸಸ್ಯ ಪ್ರಭೇದಗಳನ್ನ ನೆಟ್ಟು ನಾವು ಸಂರಕ್ಷಣೆ ಮಾಡ್ತಾ ಇದೀವಿ. ಸೊ ಈ ಒಂದು ಸಸ್ಯ ಪ್ರಭೇದಗಳು ಸುಮಾರು ಒಂದೂವರೆ ವರ್ಷ ಹಿಂದೆ ನಾಟಿ ಮಾಡಿದಂಥವು, ಬಹಳ ಹುಲಸಾಗಿ ಬೆಳೆದು ಈಗ ಕವಲನ್ನ ಹೊಡಿತಾ ಇದೆ. ಈ ಒಂದು ಗಿಡಗಳ ಏನು ನಾವು ನೆಟ್ಟಿದೀವಿ ಇಲ್ಲಿ ಸಂಪೂರ್ಣವಾಗಿ lalbaghನಿಂದ ಬರ್ತಕ್ಕಂಥ ಎಲ್ಲ ರೀತಿಯ ಸಾವಯವ ತ್ಯಾಜ್ಯಗಳನ್ನ, ಯಾಕೆಂದ್ರೆ lalbagh ಒಂದು ಸಸ್ಯಶಾಸ್ತ್ರೀಯ ತೋಟ ಆಗಿರೋದ್ರಿಂದ ಮೂರ್ ಸಾವಿರಕ್ಕೂ ಹೆಚ್ಚು ದೇಶ ವಿದೇಶ ಸಸ್ಯ ಪ್ರಭೇದಗಳಿದೆ. ಆ ಸಸ್ಯ ಪ್ರಭೇದಗಳಿಂದ ಬೀಳ್ತಕ್ಕಂಥ ಹೂವು, ಕಾಯಿ, ಹಣ್ಣು, ಎಲೆ, ಸೊ ಹೀಗೆ ಎಲ್ಲವನ್ನು ಕೂಡ ಇಲ್ಲಿ ಒಂದು ಹೊದಿಕೆಯಾಗಿ, ಆ ಸಾವಯವ ಹೊದಿಕೆಯಾಗಿ ನಾವು ಹಾಕಿದ್ದೇವೆ. ಇದು ಸ್ವಲ್ಪ ಚೆನ್ನಾಗಿ ಪಾರ್ಷಿಯಲ್ ಆಗಿ ಒಂದು ಕೊಳೆತ ನಂತರ ಮತ್ತೆ ಈ ಹೊದಿಕೆ ಮೇಲೆ ಇನ್ನೊಂದು ಲೇಯರು ಈ ಸಾವಯವ ತ್ಯಾಜ್ಯವನ್ನ ಹಾಕೋದ್ರ ಮುಖಾಂತರ ಒಟ್ಟಾರೆ ಈ ಒಂದು ಏನು ಪಶ್ಚಿಮ ಘಟ್ಟದ ತಾಕನ್ನ ಮಾಡಿದ್ದೇವೆ. ಇಲ್ಲಿ ಆ, ಈ ಒಂದು ಸಾವಯವ ತ್ಯಾ- ತ್ಯಾಜ್ಯದ ಆ, ಒಂದು ಸಂಗ್ರಹಣೆ ಮತ್ತು ಅದನ್ನ ಕೀಪ್ ಆನ್ ಒಂದು ಪದೇ ಪದೇ ನಾವು ಆಡ್ ಮಾಡ್ತಾ ಇರೋದ್ರಿಂದ ಇಲ್ಲಿ ಆ, ಒಂದು ಉತ್ತಮವಾದಂತಹ ಒಂದು ಕಾಂಪೋಸ್ಟ್, ಸೆಲ್ಫ್ ಕಾಂಪೋಸ್ಟಿಂಗು ಜ ಉತ್ಪಾದನೆ ಆಗ್ತದೆ. ಮತ್ತೆ ಆ ಮೂಲಕ ಆ, ಸಸ್ಯ ಪ್ರಭೇದಗಳಿಗೆ ಆ, ಉತ್ತಮವಾದಂತಹ ಒಂದು ಗೊಬ್ಬರ ಮತ್ತು ಪೋಷಕಾಂಶಗಳು ದೊರೆಯುತ್ತೆ. ಜೊತೆಗೆ ನೀರನ್ನ ಸಂರಕ್ಷಣೆ ಮಾಡ್ತಕ್ಕಂಥದ್ದಕ್ಕೂ ಕೂಡ ಸಹಾಯ ಆಗ್ತದೆ. ಸೊ ಈ ರೀತಿ ಒಟ್ಟು ಐದು ಎಕರೆ ಪ್ರದೇಶದಲ್ಲಿ ಈಗ ಇಲ್ಲಿ ಬಂದಂತ ಸಾವಯವ ತ್ಯಾಜ್ಯವನ್ನು ಆ ರೀತಿ ಆ, ಒಂದು ಆ, ಗುಡ್ಡೆಗಳನ್ನ ಮಾಡಿ ತದನಂತರ ಆ, ಅದನ್ನ ಎಲ್ಲ ಭಾಗಕ್ಕೂ ಕೂಡ ಒಂದು ವಿಸ್ತರಣೆ ಮಾಡ ಹರಡ್ತಕ್ಕಂಥ ಕೆಲಸ ಮಾಡ್ತೇವೆ. ಸೊ ಇದು ಬಹುಶಃ ಒಂದು ಮೂರರಿಂದ ನಾಲ್ಕು ತಿಂಗಳಲ್ಲಿ ಒಂದು ಪಾರ್ಷಿಯಲ್ ಆಗಿ ಇದು ಡಿಕಂಪೋಸ್ ಆದ ನಂತರ ಆ, ಮತ್ತೆ ಎಗೈನ್ ಈಗ ಬರ್ತಕ್ಕಂಥ ಸಾವಯವ ತ್ಯಾಜ್ಯವನ್ನು ಲೇಯರ್ ಬೈ ಲೇಯರ್ ಹಾಕೊಂಡು ಹೋಗೋದ್ರಿಂದ ಇಲ್ಲಿ ಅತ್ಯುತ್ತಮವಾದಂತಹ ಸೆಲ್ಫ್ ಕಾಂಪೋಸ್ಟಿಂಗ್ ಆಗ್ತದೆ, ನೀರನ್ನು ಹಿಡಿದಿಟ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ, ಕಳೆಗಳು ನಾಶ ಆಗ್ತದೆ, ಮತ್ತೆ ಮರಗಳ ಒಂದು ಅಭಿವೃದ್ಧಿಗೆ ಅತ್ಯಂತ ಆ, ಒಂದು ಹೆಚ್ಚಿನ ಪೋಷಕಾಂಶಗಳು ಮತ್ತೆ ಉತ್ತಮ ಒಂದು ವಾತಾವರಣ ಉಂಟಾಗ್ತದೆ. ಆ ನಿಟ್ಟಿನಲ್ಲಿ ಈ ಒಂದು ಆ, ಏನು ಪಶ್ಚಿಮ ಘಟ್ಟದ ಸಸ್ಯ ಪ್ರಭೇದಗಳ ತಾಕನ್ನ ನಾವು ನಿರ್ವಹಣೆ ಮಾಡ್ತಾ ಇದ್ದೀವಿ.